ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ, ಹದಿನಾಲ್ಕನೇ ವಚನ, ಹದಿನೈದನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಈ ಹೊತ್ತು ಇಲ್ಲವೇ ನಾಳೆ ನಾವು ಇಂಥ ಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ವರ್ಷವಿದ್ದು ವ್ಯಾಪಾರವನ್ನು ಮಾಡಿ ಲಾಭವನ್ನು ಸಂಪಾದಿಸುತ್ತೇವೆ ಅನ್ನುವವರೇ ಕೇಳಿರಿ. ನಾಳೆ ಏನಾಗುವುದೋ ನಿಮಗೆ ತಿಳಿಯದು. ನಿಮ್ಮ ಜೀವಮಾನವು ಎಂಥದ್ದು? ನೀವು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೆ ಹೋಗುವ ಹಬೆಯಂತಿರುತ್ತೀರಿ. ಆದದ್ದರಿಂದ ನೀವು ಅಂಥ ಮಾತನ್ನು ಬಿಟ್ಟು ದೇವರ ಚಿತ್ತವಾದರೆ ನಾವು ಬದುಕಿ ಈ ಕೆಲಸವನ್ನಾಗಲಿ ಆ ಕೆಲಸವನ್ನಾಗಲಿ ಮಾಡುವೆವು ಎಂದು ಹೇಳಬೇಕು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಹೇಳುತ್ತಾ ಇದೆ, ಈ ಲೋಕದ ಜನರು ನಾವು ಒಂದು ವರ್ಷ ಬೇರೆ ಪಟ್ಟಣಕ್ಕೆ ಹೋಗಿ ಸಂಪಾದನೆ ಮಾಡಿಕೊಳ್ಳುತ್ತೇನೆ, ನಾನು ಹಾಗೆ ಜೀವಿಸುತ್ತೇನೆ, ಹೀಗೆ ಜೀವಿಸುತ್ತೇನೆ ಎಂಬುದಾಗಿ ಹೇಳುವಂತ ಜನರೇ ಎಚ್ಚರದಿಂದ ಕೇಳಿಸಿಕೊಳ್ಳಿರಿ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಎಚ್ಚರದಿಂದ ಕೇಳಿಸಿಕೊಳ್ಳಿರಿ ಎಂಬುದಾಗಿ ನೋಡುವಾಗ ನಾಳಿನ ದಿನದಲ್ಲಿ ಏನಾಗುತ್ತದೋ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆ ವಿಷಯವಾಗಿ ದೇವರು ವಾಕ್ಯದಲ್ಲಿ ಹೇಳುತ್ತಾ ಇದೆ, ನೀವು ನಾಳಿನ ವಿಷಯದಲ್ಲಿ ಏನಾಗುತ್ತದೋ ಎಂಬುದಾಗಿ ನಿಮಗೆ ಗೊತ್ತಿಲ್ಲ. ನಿಮ್ಮ ಜೀವಿತ ಕಾಲವು ನೀರಿನ ಒಂದು ಹಬೆ ಯಾವ ರೀತಿಯಾಗಿ ಹಾರು ಹೋಗುತ್ತದೋ ಆ ರೀತಿಯಾದಂಥ ಜೀವಿತ ನಿಮ್ಮದಿದೆ ಎಂಬುದಾಗಿ ಹೇಳುತ್ತಾ ಇದೆ. ಆ ವಿಷಯವಾಗಿ ದೇವರ ಚಿತ್ತ ಇರುವುದಾದರೆ ನಾನು ಆ ಕೆಲಸವನ್ನಾಗಲಿ ಈ ಕೆಲಸವನ್ನಾಗಲಿ ಮಾಡುತ್ತಾ ಇರುತ್ತೇನೆ ಎಂಬುದಾಗಿ ಹೇಳು ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮದೇ ಆದಂಥ ಆಲೋಚನೆ, ನಮ್ಮದೇ ಆದಂಥ ಮಾರ್ಗದರ್ಶನ, ಆ ರೀತಿಯಾಗಿ ನಾವು ಜೀವಿಸುತ್ತಾ ಇದ್ದೇವಾ? ಹಣವನ್ನು ಕೂಡಿಟ್ಟುಕೊಳ್ಳುವುದಕ್ಕಾಗಿ ನಮ್ಮ ಒಂದು ಗ್ರಾಮ, ನಮ್ಮ ಪಟ್ಟಣ, ನಮ್ಮ ದೇಶವನ್ನು ಬಿಟ್ಟು ಬೇರೆ ಕಡೆಗೆ ಹೋಗಿ ಹಣವನ್ನು ಮಾಡಿಕೊಳ್ಳುತ್ತೇನೆ ಎಂಬುದಾಗಿ ಆಲೋಚನೆ ಉಳ್ಳವರಾಗಿ ಹೋಗುತ್ತಾ ಇದ್ದೇವಾ? ಆ ರೀತಿಯಾಗಿ ನಾವು ಹೋಗುತ್ತಾ ಇರುವುದಾದರೆ ಎಚ್ಚರಿಕೆಯಿಂದ ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವಂತವರಾಗಬೇಕು. ನಾಳಿನ ದಿನದಲ್ಲಿ ಏನಾಗುತ್ತದೋ ಗೊತ್ತಿಲ್ಲ.
ನಾಳಿನ ದಿನ ಅದು ಏನಾಗುತ್ತದೆ ಎಂಬುದಾಗಿ ನಮ್ಮ ಜೀವಿತದಲ್ಲಿ ಗೊತ್ತಿಲ್ಲ. ನೀರಿನ ಹಬೆಯ ಹಾಗೆ ಹಾರಿ ಹೋಗುತ್ತದೋ ಎಂಬುದಂತಾಗಿ ನಮ್ಮ ಜೀವಿತವಿದೆ. ಆ ವಿಷಯವಾಗಿ ದೇವರ ಚಿತ್ತ ಏನಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವಂತವರಾಗಬೇಕು. ದೇವರ ಚಿತ್ತವನ್ನು ತಿಳಿದುಕೊಂಡವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಒಂದು ವೇಳೆ ನಾವು ನಮ್ಮ ಇದ್ದಂಥ ಗ್ರಾಮದಲ್ಲಿ, ನಮ್ಮ ಪಟ್ಟಣದಲ್ಲಿ, ಹಳ್ಳಿ ಗ್ರಾಮಗಳಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ನಂಬಿಗಸ್ತರಾಗಿದ್ದು, ಕರ್ತನಿಗೆ ಮೆಚ್ಚುಗೆಯಾಗುವ ರೀತಿಯಲ್ಲಿ ಆ ಕೆಲಸದಲ್ಲಿ ನಾವು ನಂಬಿಗಸ್ತರಾಗಿದ್ದು ಮಾಡಿಕೊಳ್ಳುವಾಗ ನಮಗೆ ದೇವರು ಯೇಸು ಕ್ರಿಸ್ತನು ಆ ಕೆಲಸದಲ್ಲಿ ನಮಗೆ ತೃಪ್ತಿಯನ್ನು ಕೊಡುತ್ತಾನೆ, ನಮಗೆ ಸಮಾಧಾನವನ್ನು ಕೊಡುತ್ತಾನೆ, ನಮಗೆ ಶಾಂತಿಯನ್ನು ಕೊಡುತ್ತಾನೆ. ನಾವು ಯಾವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ನಾವು ಹಣ ಸಂಪಾದಿಸುವುದಕ್ಕಾಗಿ, ಬೇರೆ ಕಡೆಗೆ ಹೋಗುವುದಕ್ಕಾಗಿ, ಲೋಕದ ಜನರ ಹಾಗೆ ನಾವು ಕ್ರೈಸ್ತ ಸಹೋದರರು ಸಹೋದರಿಯರು ಪ್ರಯಾಸ ಪಡ್ತಾ ಇದ್ದೇವಾ? ನಾವು ಯಾವ ಕೆಲಸದಲ್ಲಿ ಯಾವ ಒಂದು ಸ್ಥಳದಲ್ಲಿದ್ದೇವೋ ಆ ಸ್ಥಳದಲ್ಲಿ ನಂಬಿಗಸ್ತರಾಗಿರುವಂತವರಾಗಬೇಕು. ಯೇಸು ಕ್ರಿಸ್ತನ ಚಿತ್ತವೇನಿದೆ ನನ್ನ ಜೀವಿತದಲ್ಲಿ ಎಂಬುದಾಗಿ ತಿಳಿದುಕೊಂಡವರಾಗಿ ಆ ವಿಷಯವಾಗಿ ನಾವು ಪ್ರಯಾಸ ಪಡುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಹಣವನ್ನು ಸಂಪಾದಿಸುವುದಕ್ಕಾಗಿ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಪಟ್ಟಣಕ್ಕೆ ಹೋಗುತ್ತೇನೆ ಎಂಬುದಾಗಿ ನಮ್ಮಲ್ಲಿ ಆಲೋಚನೆ ಇರುವುದಾದರೆ ಮೊದಲನೇದಾಗಿ ದೇವರ ಸನ್ನಿಧಾನದಲ್ಲಿ ಬಂದುಕೊಂಡು ನಾವು ಪ್ರಾರ್ಥಿಸುವಂತವರಾಗೋಣ. ದೇವರ ಚಿತ್ತ ನನ್ನ ಜೀವಿತದಲ್ಲಿ ಏನಿದೆ ಎಂಬುದಾಗಿ ತಿಳಿದುಕೊಳ್ಳೋಣ. ದೇವರ ಚಿತ್ತ ನಾನು ಇರುವಂತ ಕೆಲಸದಲ್ಲಿ, ಇರುವಂತ ಸ್ಥಳದಲ್ಲಿ ಇರುವುದಾದರೆ ನಾನು ಅಭಿವೃದ್ಧಿಯನ್ನು ಕಾಣುತ್ತೇನೆ, ಆಶೀರ್ವಾದವನ್ನು ಕಾಣುತ್ತೇನೆ, ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ ನಾನಿರುವಂತ ಸ್ಥಳದಲ್ಲೇ ಕಾಣುವಂತವನಾಗಿದ್ದೇನೆ. ದೇವರ ಚಿತ್ತವನ್ನು ಬಿಟ್ಟು ನಾವು ಹೋಗುವಾಗ ನಮ್ಮ ಜೀವಿತ ನಾಳಿನ ದಿನದಲ್ಲಿ ಏನಾಗಿದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆ ವಿಷಯವಾಗಿ ನಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನ ಚಿತ್ತ ಏನಾಗಿದೆ ಅದನ್ನು ನಾವು ತಿಳಿದುಕೊಂಡವರಾಗಿ ಈ ಲೋಕದಲ್ಲಿ ನಂಬಿಗಸ್ತರಾಗಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.